ಎಲ್ಲರಿಗೂ ಈ N T S C ಮತ್ತು N M M S ಪರೀಕ್ಷಾ ಸಿದ್ಧತೆಯ ಸರಣಿ ಮಾಲಿಕೆಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ನಾನು study with parashuram. ತಾವು ಹೊಸಬರಾಗಿದ್ದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ಇದಕ್ಕಿಂತ ಮೊದಲು ನಾನು N M M S ಮತ್ತು N T S C ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ತಾವು ತಪ್ಪದೇ ನೋಡಿ. ಸೊ ಇದು ಇತ್ತು ಪತ್ರಿಕೆ ಎರಡರಲ್ಲಿ ಎಸ್ ಎ ಟಿಯಲ್ಲಿ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನವನ್ನು ವಿಷಯದ ಎರಡನೆಯ ಭಾಗದ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮೊದಲಿನ ಭಾಗದ ವಿಡಿಯೋ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಾವು ತಪ್ಪದೆ ಅದನ್ನು ನೋಡ್ಬೋದು. ಶುರು ಮಾಡೋಣ ಈ ಒಂದು ಪಾಠ N T S C ಮತ್ತು N M M S ಪರೀಕ್ಷೆಗೆ ಅನುಕೂಲವಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಪಠ್ಯಪುಸ್ತಕಗಳ ಒಂದು ಮುಖ್ಯಾಂಶಗಳನ್ನು ವಿಡಿಯೋಗಳನ್ನು ಇದಾಗಿದೆ. ಸೊ ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಅನುಕ್ರಮವಾಗಿ ಬರೆಯಲಾಗುತ್ತೆ. ಇಲ್ಲಿ ವಂಶವೃಕ್ಷ ಅಂತ ಇದೆ. ಸೊ ವಂಶವೃಕ್ಷ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಸೊ ನಮ್ಮ ತಲೆಮಾರಿನ ಒಂದು ನಕ್ಷೆಯನ್ನು ತೋರಿಸುತ್ತೆ ಅದು. ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಹೆಸರುಗಳನ್ನು ಹೇಗಿರ್ತವೆ ಅಂದ್ರೆ ಹಿರಿತನದಿಂದ ಕಿರಿಗೆ. ಸೊ ಮೊದಲು ಯಾರ ಮನೆಯಲ್ಲಿ ಹಿರಿತನ ಇರುತ್ತಲ್ಲ, ಸೊ ದೊಡ್ಡವರು, ಸೊ ಹಿರಿತನದಿಂದ ಏನ್ ಮಾಡ್ತಾರಪ್ಪ ಅಂತಂದ್ರೆ ದೊಡ್ಡವರಿಗೆ ಒಂದು ಇಳಿಕೆ ಕ್ರಮದಲ್ಲಿ ಏನ್ ಮಾಡ್ತಾರೆ, ಈ ವಂಶವೃಕ್ಷದಲ್ಲಿ ಏನ್ ಮಾಡ್ತಾರೆ ತೋರಿಸ್ತಾರೆ. ವಂಶವೃಕ್ಷದಲ್ಲಿ ಆ ಅಂಶದ ಮಕ್ಕಳಲ್ಲಿ ಹಿರಿಯರಿಂದ ಪ್ರಾರಂಭಿಸಿ ಕಿರಿಯವರೆಗೆ ಹೆಸರನ್ನು ಮೊದಲು ಬರೆದು ನಂತರ ಅವರ ಪತಿ ಪತ್ನಿ ಹೆಸರನ್ನ ಬರೆಯಲಾಗುತ್ತೆ. ಈ ಅಂಶವೃಕ್ಷದಲ್ಲಿ ಹೇಳಿದ್ದೀನಿ ಏನಪ್ಪಾ ಅಂತಂದ್ರೆ ಅಂಶವೃಕ್ಷದಲ್ಲಿ ಮೊದಲಿಗೆ ಹಿರಿಯರಿರ್ತಾರೆ, ಹಿರಿಯರಿಂದ ಕಿರಿಯರ ಹೆಸರನ್ನ ಬರೀತಾರೆ. ಆ ಹಿರಿಯರ ಹೆಸರುಗಳನ್ನ ಬರೆದ ನಂತರ ಮಾತ್ರ ಅವರ ಪತಿ ಅಥವಾ ಪತ್ನಿ ಹೆಸರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬರೀತಾರೆ. ಇದು ವಂಶವೃಕ್ಷದಲ್ಲಿ ಬರೀತಕ್ಕಂಥ ಒಂದು ಪದ್ಧತಿ ಅಂತ ಹೇಳ್ತೀವಿ. ಹೆಳವರು ಅಂತ ಇರ್ತಾರಲ್ಲ, ಸೊ ನಮ್ಮ ನಮ್ಮ ಆಗಿರ್ತಕ್ಕಂಥ ಕುಟುಂಬದ ಒಂದು ಹೆಳವರು, ಅವ್ರ ಕಡೆ ಎಲ್ಲ ನಮ್ಮ ಪೂರ್ವಜರ ಒಂದು ಮಾಹಿತಿನೇ ಅವ್ರ ಕಡೆ ಇರುತ್ತೆ. ಸೊ ಅಲ್ಲಿನೂ ಕೂಡ ಅವರು ಅಂಶವೃಕ್ಷದಲ್ಲಿನೇ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಮಾಹಿತಿಯನ್ನ ಅವರ ಒಂದು ಲಿಪಿಯಲ್ಲಿನೇ ಮೋಡಿ ಲಿಪಿಯಲ್ಲಿನೇ ಈ ತರ ಬರೆದಿರ್ತಾರೆ. ಮುಂದೆ ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇದು ಇಂಪಾರ್ಟೆಂಟ್ ಇದೆ. ಏನಪ್ಪಾ ಅಂದ್ರೆ ಇದು ಮರದ ಕಲ್ಪನೆ, ಯಾವ ತರನಾಗಿ ಮರಕ್ಕೆ ಕೊಂಬೆಗಳಿರ್ತಾವಲ್ಲ, ಸೊ ಬ್ರಾಂಚಸ್ ಅಂತೀವಲ್ಲ, ಅದೇ ತರನಾಗಿ ಇಲ್ಲಿನೂ ಏನ್ ಮಾಡ್ತಾರಪ್ಪ ಅಂದ್ರೆ ತಲೆಮಾರುಗಳು ಇರ್ತಾವೆ. ಸೊ ಫಸ್ಟ್ ಮೊದಲನೇ ತಲೆಮಾರು ಇದು, ಆಮೇಲೆ ಇದ ನಂತರ ಸೊ ಈ ತರನಾಗಿ ಏನಾಗ್ತದಪ್ಪ ಅಂದ್ರೆ ಅಂಶವೃಕ್ಷಗಳನ್ನ ಏನ್ ಮಾಡ್ತಾ ಇರ್ತಾರೆ, ಬರ್ದಿರ್ತಾರೆ. ಸೊ ಇದು ಸೊ ಮರದ ಕಲ್ಪನೆ ಅಂತಾನೆ ಇರುತ್ತೆ. ಸೊ ಇದು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರುಗಳ ಕಡೆಗೆ ಏನಾಗಿರ್ತದಪ್ಪ ಅಂದ್ರೆ ಹರಡಿಕೊಂಡು ಹೋಗಿರ್ತದೆ. ಸೊ ಇದೇ ಒಂದು ಮರದ ಕಲ್ಪನೆಯಲ್ಲಿ ಇರ್ತಕ್ಕಂಥ ಒಂದು ವಂಶವೃಕ್ಷ ಅಂತ ಹೇಳ್ತೀವಿ. ಎಲ್ಲ ಕುಟುಂಬಗಳ ಗುಂಪನ್ನ ಸಮುದಾಯ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಸಮುದಾಯ, ಕಮ್ಯುನಿಟಿ ಅಂತಕ್ಕಂಥ ಒಂದು ಶಬ್ದ ಬರುತ್ತೆ. ಸೊ ಈ ಸಮುದಾಯದ ಶಬ್ದಶಃ ಅರ್ಥ ಏನಾಗತ್ತಪ್ಪ ಅಂದ್ರೆ ಎಲ್ಲ ಕುಟುಂಬಗಳ ಒಂದು ಗುಂಪು. ಏನು ಒಂದು ಏರಿಯಾದಲ್ಲಿ ಇದಾರಲ್ಲ ಎಲ್ಲ ಕುಟುಂಬಗಳ ಗುಂಪನ್ನೇ ನಾವು ಸಮುದಾಯ ಅಂತ ಕರಿತೀವಿ. ಇದನ್ನ ಒಂದು ವಿಸ್ತೃತ ವಾಕ್ಯದಲ್ಲಿ ಹೇಳಿದ್ದಾರೆ. ಏನಂದ್ರೆ ನಾನು ನಮ್ಮವರು ಎಂಬ ಭಾವನೆಯೊಂದಿಗೆ ಒಂದು ನಿಶ್ಚಿತ ಭೂಪ್ರದೇಶದಲ್ಲಿ ವಾಸಿಸುವ ಜನಸಮೂಹವನ್ನು ಸಮುದಾಯ ಅಂತ ಕರಿತೀವಿ. ಈ ಸಮುದಾಯದಲ್ಲಿ ಇದು ವಿಶಾಲ ವ್ಯಾಪ್ತಿಯ ಒಂದು ಅರ್ಥ ಇದೆ. ನಾವು ನಮ್ಮವರು, ಅಲ್ಲೆಲ್ಲ ಏನಿರ್ತದಪ್ಪ ಅಂದ್ರೆ ನಾನು ನಮ್ಮವರು ಏಕತೆಯ ಒಂದು ಮನೋಭಾವನೆ ಇರುತ್ತೆ. ಮತ್ತು ನಿಶ್ಚಿತ ಭೂಪ್ರದೇಶದಲ್ಲಿ ಒಂದು ಏರಿಯಾ ಇರ್ತದ, ಒಂದು ಸ್ಪೆಸಿಫಿಕ್ ಏರಿಯಾದಲ್ಲಿ ಏನಾಗಿರ್ತಾರಪ್ಪ ಅಂದ್ರೆ ಈ ಜನ ವಾಸಿಸ್ತಾರೆ. ಇವರನ್ನೇ ನಾವೇನಂತ ಕರಿತೀವಿ? ಸಮುದಾಯ ಅಥವಾ ಕಮ್ಯುನಿಟಿ ಅಂತ ಕರಿತೀವಿ. ನಾವು ನಮ್ಮವರಂತ ಭಾವನೆಯ ಜೊತೆಗೆ ಒಂದು ನಿಶ್ಚಿತ ಭೂಪ್ರದೇಶದಲ್ಲಿನೇ ಇರ್ತಕ್ಕಂಥ ಜನರ ಗುಂಪೇ ಸಮುದಾಯ. ಇನ್ನು ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯ ಎಂಬ ವಿವಿಧ ಸಮುದಾಯಗಳಿವೆ. ಈ ಸಮುದಾಯದ ಬಗ್ಗೆ ನಾವು ವಿಸ್ತೃತವಾಗಿ ಅಧ್ಯಯನವನ್ನು ಮಾಡ್ಕೋತ ಹೋದಾಗ ನಮಗೆ ಗ್ರಾಮೀಣ ಸಮುದಾಯ ಅಂತ ಸಿಗತ್ತೆ, ನಗರ ಸಮುದಾಯ ಅಂತ ಸಿಗತ್ತೆ ಮತ್ತು ಬುಡಕಟ್ಟು ಸಮುದಾಯ ಅಂತಕ್ಕಂಥ ವಿವಿಧ ಸಮುದಾಯಗಳ ಗುಂಪುಗಳನ್ನು ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನೋಡ್ತೀವಿ. ಭಾರತದಲ್ಲಿ ಶೇಕಡ ಎಪ್ಪತ್ತೆರಡು ಭಾಗ ಜನರು ಗ್ರಾಮಗಳಲ್ಲಿ ವಾಸಿಸುತ್ತಾರೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಭಾರತದ ಒಟ್ಟು ಜನಸಂಖ್ಯೆ ಶೇಕಡ ಎಪ್ಪತ್ತೆರಡು ಭಾಗ ಏನಾಗಿದ್ದಾರಪ್ಪ ಅಂದ್ರೆ ಅವರು ಗ್ರಾಮಗಳಲ್ಲಿ ಏನಾಗಿದ್ದಾರೆ, ವಾಸವನ್ನ ಹೊಂದಿದ್ದಾರೆ. ಈ ಎಪ್ಪತ್ತೆರಡು ಭಾಗದಲ್ಲಿ ಶೇಕಡ ಎಪ್ಪತ್ತರಷ್ಟು ಜನರು, ಸೆವೆಂಟಿ ಟೂ ಪರ್ಸೆಂಟೇಜ್ ಅಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಜನರು ಏನ್ ಮಾಡಿದಾರಪ್ಪ ಅಂತಂದ್ರೆ ಕೃಷಿಯನ್ನೇ ಏನ್ ಮಾಡಿದ್ದಾರೆ, ತಮ್ಮ ಜೀವನಾಧಾರವಾಗಿ ಅವ್ರು ಏನ್ ಮಾಡಿದ್ದಾರೆ, ಬಳಸ್ಕೊಂಡಿದ್ದಾರೆ. ಕೃಷಿಯೇ ಅವರಿಗೆ ಜೀವನಾಧಾರವಾಗಿದೆ. ಎಪ್ಪತ್ತೆರಡರ ಭಾಗದಲ್ಲಿರ್ತಕ್ಕಂಥ ಶೇಕಡ ಎಪ್ಪತ್ತರ ಒಂದು ಜನರು. ಮುಂದೆ ಗ್ರಾಮಗಳಲ್ಲಿ ಕಾಣಬಹುದಾದ ಕಸುಬುಗಳು ಎಂದರೆ ನೇಕಾರ, ಕಮ್ಮಾರ, ಬಡಗಿ, ಆಮೇಲೆ ಬುತ್ತಿ ಹೆಣೆಯುವುದು ಅಂತ ಕರೀತಾರೆ. ಸೊ ಇದು ಬುಟ್ಟಿ ಅಂದ್ರೆ ಸೊ ಗ್ರಾಮಗಳಲ್ಲಿ ಇವತ್ತು ಕೂಡ ಏನಾಗಿದ್ದವಪ್ಪ ಅಂದ್ರೆ ಸಣ್ಣ ಕೈಗಾರಿಕೆಗಳು, ಕುಟೀರ ಉದ್ಯೋಗಗಳು ಅಂತ ನಾವು ಕರಿತೀವಿ, ಗೃಹ ಕೈಗಾರಿಕೆಗಳು. ಸೊ ಇವತ್ತು ಕೂಡ ಇದಾವೆ. ಅದು ನೇಕಾರಿಕೆ ಆಗಿರ್ಬೋದು, ಕಮ್ಮಾರಿಕೆ ಆಗಿರ್ಬೋದು, ಬಡಗಿತನ ಆಗಿರ್ಬೋದು, ಆಮೇಲೆ ಈ ಬುಟ್ಟಿಗಳನ್ನ ಹೆಣಿತಕ್ಕಂಥ ಸೊ ಇದು ಕೂಡ ಏನಾಗಿದೆಪ್ಪ ಅಂದ್ರೆ ಇವತ್ತು ಕೂಡ ನಾವು ಗ್ರಾಮಗಳಲ್ಲಿ ಈ ಉದ್ಯೋಗಗಳನ್ನ ಕಾಣ್ತೀವಿ. ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರದ ಕಾರ್ಯಕ್ರಮಗಳು. ಈ ಎಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ ನಮ್ಮ ಘನ ಸರ್ಕಾರ ಕೂಡ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಯಾವ ಕಾರ್ಯಕ್ರಮ ಇದೆ ಮತ್ತು ಕಾರ್ಯಕ್ರಮದ ಉದ್ದೇಶ ಏನು ಅಂತಕ್ಕಂಥದ್ದನ್ನ ನೋಡೋಣ. ಇದು ಇಂಪಾರ್ಟೆಂಟ್ ಇದೆ. ಇಲ್ಲಿ ಮೊದಲನೇ ಒಂದು ಕಾರ್ಯಕ್ರಮ ಇದೆ, ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ. ನೆನಪಿನ ಇಟ್ಕೊಡ್ರಿ, ಇದು ಒಂದು ಸರ್ಕಾರದ ಯೋಜನೆ ಹೆಸರು ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ವಿದ್ಯಾವಂತ ಯುವ ಜನರಿಗೆ ಒಂದು ಸ್ವಂತ ಉದ್ಯೋಗವನ್ನ ಕಲ್ಪಿಸಿಕೊಡ್ತಕ್ಕಂಥ ಸರ್ಕಾರದ ಯೋಜನೆ ಇದಾಗಿದೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಿಕ್ಷಿತ ಯುವ ಜನರಿಗೆ ಒಂದು ಉದ್ಯೋಗ ಕೊಡುವ ಯೋಜನೆಯೇ ರೋಜ್ಗಾರ್ ಯೋಜನೆ ಮತ್ತು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ. ಅದೇ ತರನಾಗಿರ್ತಕ್ಕಂಥದ್ದು ಎರಡನೆಯ ಯೋಜನೆ ಏನಿದೆಪ್ಪ ಅಂತಂದ್ರೆ ಸರ್ವ ಶಿಕ್ಷಣ ಅಭಿಯಾನ. ತಾವೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು ಒಂದು ಶಿಕ್ಷಣದ ಸಾರ್ವತ್ರೀಕರಣ, ಅದರಲ್ಲೂ ಕೂಡ ಪ್ರಾಥಮಿಕ ಶಿಕ್ಷಣದ ಸಾರ್ವತ್ರೀಕರಣ ಆಗಿರ್ಬೋದು, ಗುಣಾತ್ಮಕ ಶಿಕ್ಷಣ ನೀಡ್ತಕ್ಕಂಥ ಉದ್ದೇಶದಿಂದ ಈ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಆರಂಭಗೊಂಡಿದೆ. ಅದೇ ತರನಾಗಿರ್ತಕ್ಕಂಥದ್ದು ಮೂರನೆಯ ಒಂದು ಯೋಜನೆ ನಿರ್ಮಲ ಗ್ರಾಮ ಯೋಜನೆ. ಸೊ ಇದು ಗ್ರಾಮದ ನೈರ್ಮಲ್ಯತೆಗೆ, ಸೊ ಗ್ರಾಮದಲ್ಲಿರ್ತಕ್ಕಂಥ ಆರೋಗ್ಯ ಮತ್ತು ನೈರ್ಮಲ್ಯದ ಗುರಿ ಸಾಧನೆಗಾಗಿ ನಮ್ಮ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆಯೇ ನಿರ್ಮಲ ಗ್ರಾಮ ಯೋಜನೆ. ನೆಕ್ಸ್ಟ್ ನಾಲ್ಕನೇದಾಗಿರ್ತಕ್ಕಂಥದ್ದು ಭಾಗ್ಯಲಕ್ಷ್ಮಿ ಯೋಜನೆ. ತಮ್ಮೆಲ್ಲರಿಗೂ ಗೊತ್ತು, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಏನ್ ಮಾಡಿದಾರಪ್ಪ ಅಂದ್ರೆ ಸರ್ಕಾರದವರು ಒಂದು ಠೇವಣಿ ಇಡ್ತಕ್ಕಂಥ ಹಣವನ್ನ ಅಂಗನವಾಡಿಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಪೇಪರ್ಗಳನ್ನ ಮಾಡ್ತಾರೆ. ಅಂದ್ರೆ ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿರ್ತಕ್ಕಂಥ ಒಂದು ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ. ಐದನೇದು ಬಂತು ಆಶ್ರಯ ಯೋಜನೆ. ಸೊ ಆಶ್ರಯ ಯೋಜನೆಯಲ್ಲಿನೂ ಕೂಡ ಏನಿದೆಪ್ಪ ಅಂತಂದ್ರೆ ಮೊದಲನೇದಾಗಿ ಉಚಿತ ನಿವೇಶನ ಪ್ಲಾಟ್ಗಳನ್ನು ಕೊಡ್ತಾರೆ ಫ್ರೀಯಾಗಿ. ಅಷ್ಟೇ ಅಲ್ಲದೆ ಮನೆಗಳನ್ನು ಕಟ್ಟಲು ಸಾಲ ಹಾಗೂ ಅನುದಾನ, ಸಬ್ಸಿಡಿ. ಸೊ ಮನೆಗಳನ್ನು ಕಟ್ಟಬೇಕಾದ್ರೆ ಸಾಲ ಆಗಿರ್ಬೋದು ಮತ್ತು ಸಬ್ಸಿಡಿಗಳನ್ನ, ಸಹಾಯಧನಗಳನ್ನ, ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಒಂದು ಸರ್ಕಾರದ ಯೋಜನೆಯೇ ಆಶ್ರಯ ಯೋಜನೆ ಆಗಿದೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ನಮ್ಮ ಭಾರತದಲ್ಲಿ ಸುಮಾರು ಐದು ಸಾವಿರ ನಗರಗಳಿವೆ. ಸೊ ಇದು ಐದು ಸಾವಿರ ನಗರಗಳಿದ್ದಾವೆ. ಈ ಐದು ಸಾವಿರ ನಗರಗಳಲ್ಲಿನೂ ಸಹಿತ ಏನಾಗಿದಾವಪ್ಪ ಅಂದ್ರ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನ ಇಪ್ಪತ್ತೇಳು ಮಹಾನಗರಗಳ ಹೊಂದಿದಾವೆ. ನೆನಪಿನಲ್ಲಿಟ್ಕೊಳ್ತಕ್ಕಂಥದ್ದು, ಐದು ಸಾವಿರ ಮಹಾನಗ ನಗರಗಳಲ್ಲಿ ಏನಿದೆಪ್ಪ ಅಂದ್ರೆ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಒಂದು ಪಾಪ್ಯುಲೇಷನ್ ಇದೆ. ಆಮೇಲೆ ಅದರಲ್ಲಿ ಇಪ್ಪತ್ತೇಳು ಮಹಾನಗರಗಳು ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದಾವೆ. ಅದರಲ್ಲಿ ನಮ್ಮದು ಕೂಡ ಒಂದು ಹೆಗ್ಗಳಿಕೆ, ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು ಕೂಡ ಇಪ್ಪತ್ತೇಳು ಮಹಾನಗರಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದೆ, ಹತ್ತು ಲಕ್ಷ ಜನಸಂಖ್ಯೆಯನ್ನ ಹೊಂದಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡುಗಾಡು ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂಥ ಕುಟುಂಬಗಳ ಗುಂಪನ್ನ ನಾವು ಬುಡಕಟ್ಟು ಸಮುದಾಯ ಅಂತ ಕರಿತೀವಿ. ಸೊ ನೆನಪಿನಟ್ಕೊಳ್ತಕ್ಕಂಥದ್ದು, ಕರ್ನಾಟಕದ ಬುಡಕಟ್ಟು ಸಂಪ್ರದಾಯಗಳು, ಬುಡಕಟ್ಟು ಸಮುದಾಯಗಳು ಅವು ಅರಣ್ಯ ಪ್ರದೇಶಗಳಲ್ಲಿ ಮತ್ತು ಗುಡ್ಡುಗಾಡು ಪ್ರದೇಶಗಳಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರೆ ನಮಗೆ ಕಾಣಸಿಗ್ತಾವೆ. ನೆಕ್ಸ್ಟ್ ನಮ್ಮ ಕರ್ನಾಟಕದಲ್ಲಿನೂ ಕೂಡ ಕೆಲವೊಂದಿಷ್ಟು ಮುಖ್ಯ ಬುಡಕಟ್ಟು ಸಮುದಾಯಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿದ್ದಾವೆ. ಅದು ಮೈಸೂರು ಜಿಲ್ಲೆಯಲ್ಲಿ ಸೋಲಿಗರು ಅಂತಕ್ಕಂಥ ಒಂದು ಬುಡಕಟ್ಟು ಸಮುದಾಯವನ್ನು ನಾವು ನೋಡ್ತೀವಿ. ಅದೇ ತರನಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಬುಡಕಟ್ಟು ಸಮುದಾಯ ಕೊರಗರು ಇದ್ದಾರೆ. ಆಮೇಲೆ ಕೊಡಗು ಜಿಲ್ಲೆಯಲ್ಲಿನೂ ಕೂಡ ಜೇನು ಕುರುಬರು ಮತ್ತು ಎರವರು ಅಂತಕ್ಕಂಥ ಬುಡಕಟ್ಟು ಸಮುದಾಯದ ಜನರು ನಮಗೆ ಕಾಣಸಿಗ್ತಾರೆ. ಅದು ನೆನಪಿನಲ್ಲಿಟ್ಕೊಳ್ತಕ್ಕಂಥದ್ದು, ಮೈಸೂರಿನಲ್ಲಿ ಸೋಲಿಗರಿದ್ದಾರೆ, ದಕ್ಷಿಣ ಕನ್ನಡದಲ್ಲಿ ಕೊರಗರಿದ್ದಾರೆ, ಕೊಡಗು ಜಿಲ್ಲೆಯಲ್ಲಿ ಜೇನು ಕುರುಬರು ಮತ್ತು ಎರವರು ಅಂತಕ್ಕಂಥ ಬುಡಕಟ್ಟು ಸಮುದಾಯದ ಜನರು ಇದ್ದಾರೆ. ಹಾಗಾದ್ರೆ ನಮ್ಮ ದೈಹಿಕವಾಗಿ ವ್ಯಾಯಾಮಕ್ಕಾಗಿ ನಾವೇನೆಲ್ಲ ಚಟುವಟಿಕೆಗಳನ್ನ ಮಾಡ್ತೀವಲ್ಲ, ಆ ಎಲ್ಲ ಚಟುವಟಿಕೆಗಳಿಗೆ ನಾವೇನಂತ ಕರಿತೀವಿ? ಕ್ರೀಡೆ ಅಥವಾ ಸ್ಪೋರ್ಟ್ಸ್ ಅಂತ ಕರಿತೀವಿ. ದೈಹಿಕ ವ್ಯಾಯಾಮಕ್ಕಾಗಿರ್ತಕ್ಕಂಥ ಚಟುವಟಿಕೆಗಳು.
ಒಂದು ಇಂಪಾರ್ಟೆಂಟ್ ಇದೆ, ನಮ್ಮ ದೇಶೀಯ ಆಗಿರ್ಬೋದು ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳ ಮುಖ್ಯವಾಗಿರ್ತಕ್ಕಂಥ ಪ್ರಯೋಜನ ಏನಪ್ಪಾ ಅಂದ್ರೆ ನಮ್ಮ ದೇಶ ಮತ್ತು ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆಯನ್ನು ಹೆಚ್ಚು ಮಾಡಿ ಪರಸ್ಪರ ಬಾಂಧವ್ಯವನ್ನು ಬೆಸೆತಕ್ಕಂಥ ಮುಖ್ಯ ಉದ್ದೇಶ ಏನಾಗದಪ್ಪ ಅಂದ್ರೆ ನಮ್ಮ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳ ಒಂದು ಆಯೋಜನೆಯ ಪ್ರಮುಖ ಉದ್ದೇಶ ಏನು? ಸ್ನೇಹ ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸಿ ಪರಸ್ಪರ ಬಾಂಧವ್ಯವನ್ನು ಬೆಸೆಯುವುದೇ ದೇಶಿ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳ ಒಂದು ಪ್ರಮುಖ ಪ್ರಯೋಜನ. ಇದಾಗಿತ್ತು ವಿದ್ಯಾರ್ಥಿಗಳೇ ಸಮಾಜ ವಿಜ್ಞಾನದ ಎರಡನೆಯ ಭಾಗದ ಒಂದು ವಿಡಿಯೋ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.